ಇವತ್ತು ರಾಮನಗರ ಜಿಲ್ಲೆಯಲ್ಲಿ ಒಂದು ಹೊಸ ಪರ್ವವನ್ನ, ಯುವ ಕಾಂಗ್ರೆಸ್ನ ಪರ್ವವನ್ನ ಪ್ರಾರಂಭ ಮಾಡಬೇಕು ಅಂತ ಹೇಳಿ, ಯುವಕರಿಗೆ ಶಕ್ತಿ ಕೊಡಬೇಕು ಅಂತ ಹೇಳಿ ಮಾನ್ಯ ಡಿ ಕೆ ಶಿವಕುಮಾರ್ ಅವರ ಆಶಯದಂತೆ ಇವತ್ತು ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದಾರೆ. ವಿಷಯ ನಾನಾದ್ರೂ ಹೇಳಲಿಕ್ಕೆ ಬಯಸೋದು ಇಷ್ಟೇನೇನೆ, ಯುವ ಕಾಂಗ್ರೆಸ್ ಅಂತಕ್ಕಂಥದ್ದು ಇವತ್ತಿಂದ ಏನು ಯೂತ್ ಕಾಂಗ್ರೆಸ್ ಇಲ್ಲ. ಸ್ವತಂತ್ರ ಪೂರ್ವದಲ್ಲಿ ಸ್ವತಂತ್ರ ಪೂರ್ವದಲ್ಲಿ ನೇತಾಜಿ ಸುಭಾಷ್ ಚಂದ್ರ ಬೋಸ್ ರವರು ಈ ದೇಶದ ಸ್ವಾತಂತ್ರ್ಯಕ್ಕೋಸ್ಕರ ಯುವ ಕಾಂಗ್ರೆಸ್ನನ್ನ, ಯುವಕರನ್ನ ಎದ್ದೇಳ್ತಕ್ಕಂತ ಒಂದು ಕೆಲಸವನ್ನ ಸಾವಿರದ ಒಂಬೈನೂರ ಇಪ್ಪತ್ತಾರನೇ ಇಸ್ವಿನಲ್ಲೇ ಮಾಡಿದ್ರು. ನಂತರದಿಂದಲೇ ಇಂದಿರಾ ಗಾಂಧಿಯವರು ಸಾವಿರದ ಒಂಬೈನೂರ ಅರವತ್ತರಲ್ಲಿ ಒಂದು ಹೊಸ ಶಕ್ತಿಯನ್ನ ಕೊಡಬೇಕು ಅಂತೇಳಿ ಯುವ ಕಾಂಗ್ರೆಸ್ಗೆ ಚೈತನ್ಯವನ್ನ ತುಂಬಿದ್ರು. ತದನಂತರ ಬಂದಂತ ರಾಜೀವ್ ಗಾಂಧಿಯವರು ಈ ದೇಶದ ಸೈನಿಕರು, ಈ ದೇಶವನ್ನ ಕಾಯ್ತಕ್ಕಂತ ಯುವ ಯೋಧರು, ಹದಿನೆಂಟು ವರ್ಷಕ್ಕೆ ಅವರನ್ನ ಗಡಿ ಕಾಯಲಿಕ್ಕೆ ನಾವು ಕಳಿಸ್ತಾ ಇದ್ದೇವೆ. ಆ ಗಡಿ ಕಾಯಲಿಕ್ಕೆ ಕಳಿಸ್ತಾ ಇದ್ದೇವೆ ಅಂತ ಹೇಳಿದ್ರೆ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇಪ್ಪತ್ತೊಂದು ವರ್ಷಕ್ಕೆ ಮತದಾನದ ಹಕ್ಕಿದೆ. ಆ ಹಕ್ಕನ್ನ ಹದಿನೆಂಟು ವರ್ಷದ ಯುವಕರು ಕೂಡ ಯಾರು ಈ ದೇಶದ ಗಡಿಯನ್ನ ಕಾಯ್ದು ನಮ್ಮನ್ನ ರಕ್ಷಣೆ ಮಾಡ್ತಾ ಇದ್ದಾರೆ ಅವ್ರಿಗೆ ಹಕ್ಕನ್ನ ಕೊಡಬೇಕು ಅಂತಕ್ಕಂಥ ತೀರ್ಮಾನ ಮಾಡಿದಂತ ದಿವಂಗತ ರಾಜೀವ್ ಗಾಂಧಿ ಅವರು ಲೋಕಸಭೆಯಲ್ಲಿ ಹೇಳ್ತಾ, ನಾನು ಯಾತಕ್ಕೋಸ್ಕರ ಹದಿನೆಂಟನೇ ವಯಸ್ಸಿಗೆ ಮತದಾನ ಮತದಾನದ ಹಕ್ಕನ್ನ ಕೊಡ್ತಾ ಇದ್ದೇನೆ ಅಂತೇಳಿ ಸೈನಿಕರನ್ನ ನೆನೆಸ್ಕೊಂಡು ಈ ದೇಶವನ್ನ ಕಾಯ್ತಕ್ಕಂಥ ಯೋಧರನ್ನ ನೆನೆಸ್ಕೊಂಡು ಮಾತನಾಡ್ತಾರೆ. ಸೊ ಹಾಗಾಗಿ ಕಾಂಗ್ರೆಸ್ ಯಾವತ್ತೂ ಕೂಡ ಯುವಕರ ಪರವಾಗಿದೆ, ಸೈನಿಕರ ಪರವಾಗಿದೆ. ಇವತ್ತು ರಾಹುಲ್ ಗಾಂಧಿ ಅವರು ನಮ್ಮ ನಾಯಕರು, ಮಲ್ಲಿಕಾರ್ಜುನ್ ಖರ್ಗೆ ಅವರು ನಮ್ಮ ಎ I C C ಅಧ್ಯಕ್ಷರು, ಇವತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆ ಮೂಲಕ ಯುವ ಕಾಂಗ್ರೆಸ್ ಅನ್ನ ಸಂಘಟನೆ ಮಾಡಬೇಕು ಅಂತ ಹೇಳಿ ಯುವ ಕಾಂಗ್ರೆಸ್ಗೆ ಚುನಾವಣೆಯನ್ನು ತಂದಿದ್ದಾರೆ. ಇವತ್ತು ಚಂದ್ರಸಾಗರ್ ಅವರು ಸುಮಾರು ಹದಿನೆಂಟು ಸಾವಿರಕ್ಕೂ ಹೆಚ್ಚು ಮತಗಳನ್ನ ಪಡೆದು ಈ ಜಿಲ್ಲೆಯ ಅಧ್ಯಕ್ಷರಾಗಿದ್ದಾರೆ. ಹಿಂದೆ ಅಧ್ಯಕ್ಷರಾದಂತಹ ಗುರುಪ್ರಸಾದ್ ರವರು ಕಡಿಮೆ ಮತ ತಗೊಂಡ್ರು ಅಂತ ಹೇಳಿ ಅವರನ್ನ ಉಪಾಧ್ಯಕ್ಷರನ್ನಾಗಿ ನೇಮಕ ಮಾಡ್ತಕ್ಕಂತ ಒಂದು ಕೆಲಸವನ್ನ ಇವತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆ ಮುಖಾಂತರ, ಆಯ್ಕೆಗಳನ್ನು ಮಾಡೋದ್ರ ಮುಖಾಂತರ ಇವತ್ತು ನಾವು ಮಾಡ್ತಾ ಇದ್ದೇವೆ. ನಿಮ್ಮ ಯುವ ಕಾಂಗ್ರೆಸ್ ಏನು ಅಂತೇಳಿ ನಿಮ್ಮ ಪಕ್ಕದಲ್ಲಿ ನಿಂತಿದ್ರಲ್ಲ ಅವ್ರನ್ನ ಕೇಳಿ, ಅವ್ರು ಹೇಳ್ತಾರೆ ಯುವ ಕಾಂಗ್ರೆಸ್ ಅವ್ರಿಗೆ ಏನು ಶಕ್ತಿಯನ್ನ ಕೊಡ್ತು, ಯಾವ ರೀತಿ ಅವರು ಶಾಸಕರಾಗ್ಲಿಕ್ಕೆ ಅದೊಂದು ಮೆಟ್ಟಿಲನ್ನ ಹಾಕಿ ಕೊಟ್ಟಿದೆ ಅಂತಕ್ಕಂಥದ್ದನ್ನ ಅವರು ನಿಮಗೆ ಹೇಳ್ತಾರೆ.
ಯೂತ್ ಕಾಂಗ್ರೆಸ್ನ ಕಾರ್ಯಕ್ರಮ ಯುವಕರನ್ನ ಕಡೆಗಣಿಸಿದ್ರೆ ನೀವು ಉದ್ಧಾರ ಆಗೋದಿಲ್ಲ, ನಾವು ಉದ್ಧಾರ ಆಗೋದಿಲ್ಲ, ಯಾರು ಉದ್ಧಾರ ಆಗಲ್ಲ. ಈ ದೇಶ ಬೆಳಿಬೇಕು, ಈ ದೇಶ ಉದ್ಧಾರ ಆಗ್ಬೇಕು ಅಂತ ಅಂದ್ರೆ ಈ ದೇಶದ ಶಕ್ತಿ ಯುವ ಶಕ್ತಿ. ಯುವ ಶಕ್ತಿಯನ್ನ ಬೆಂಬಲಿಸ್ತಕ್ಕಂತ ಕೆಲಸವನ್ನ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರು ಕೂಡ ಇವತ್ತು ಮಾಡ್ತಾ ಇದ್ದಾರೆ. ಯುವಕರು ಈ ದೇಶದ ನಮ್ಮ ಆಸ್ತಿ. ಯುವಕರಿಗೆ ಶಕ್ತಿಯನ್ನ ತುಂಬಬೇಕು, ಹೊಸ ಹೊಸ ನಾಯಕತ್ವವನ್ನ ಕೊಡಬೇಕು ಅಂತಕ್ಕಂಥ ಉದ್ದೇಶವನ್ನ ಇಟ್ಕೊಂಡು ನಾವು ಇವತ್ತು ಮಾಡ್ತಾ ಇದ್ದೇವೆ. ಇಲ್ಲಿ ಯೋಗೇಶ್ವರ್ ಅವರು ಶಾಸಕರಾಗಿ ಕೂತಿದ್ದಾರೆ. ಅವರು ಕೂಡ ಯುವ ಕಾಂಗ್ರೆಸ್ನಲ್ಲೇ ರಾಜಕೀಯ ಪದ ಪಾದಾರ್ಪಣೆಯನ್ನು ಮಾಡಿದಂತಹ ದಿನಗಳನ್ನ ಮೊನ್ನೆ ನನ್ನ ಹತ್ರ ನಾವು ಚನ್ನಪಟ್ಟಣದಲ್ಲಿ ಸೇರಿದಂತ ಸಂದರ್ಭದಲ್ಲಿ ಮೆಲುಕು ಹಾಕ್ತಾ ಇದ್ರು. ಸಿ ಎಂ ಲಿಂಗಪ್ಪನವರ ವಿರುದ್ಧ ಕುಮಾರಸ್ವಾಮಿ ಅವರು ರಾಜಕಾರಣದಲ್ಲಿ ಪ್ರವೇಶ ಮಾಡಿದಾಗ ಕುಮಾರಸ್ವಾಮಿ ಅವರನ್ನ ಗೆಲ್ಸಿದ್ರು ರಾಮನಗರದಲ್ಲಿ. ಯಾಕೆ ಗೆಲ್ಸಿದ್ರು ಅಂತ ಅಂದ್ರೆ ಯುವಕ ಅಂತ ಹೇಳಿ. ಆ ಯುವಕರ ಶಕ್ತಿಯನ್ನ ಕಡೆಗಾಣಿಸ್ತಕ್ಕಂತ ಈ ಜನತಾದಳಕ್ಕೆ, ಭಾರತೀಯ ಜನತಾ ಪಕ್ಷಕ್ಕೆ ತಕ್ಕ ಪಾಠವನ್ನ ಮುಂದಿನ ದಿನಗಳಲ್ಲಿ ಈ ಜಿಲ್ಲೆಯ, ಈ ರಾಜ್ಯದ ಜನ ತಕ್ಕ ಪಾಠವನ್ನ ಕಲಿಸ್ಬೇಕು ಅಂತ ಹೇಳಲಿಕ್ಕೆ ಬಯಸ್ತೇನೆ. ನಾಯಕರಾಗಬೇಕು ಅಂತ ಅಂದ್ರೆ ಎಲ್ಲರ ಜೊತೆ ಒಡಂಬಡಿಕೆಯನ್ನ ಇಟ್ಕೊಂಡು ಒಳ್ಳೆಯ ದಾರಿನಲ್ಲಿ ನೀವು ನಾಯಕತ್ವವನ್ನ ಬೆಳೆಸಬೇಕು. ದೇಶವನ್ನ ಮರಿಬೇಕಾಗ್ತದೆ. ಸೋ ಯಾರು ಯಾವುದೇ ಯಾರೇ ನಿಮ್ಮ ವೈರಿಗಳಿದ್ರು ಕೂಡ ಸ್ನೇಹಿತರಂತೆ ನೀವು ಕಂಡು ಈ ಒಂದು ಅಭಿವೃದ್ಧಿ ಕೆಲಸದಲ್ಲಿ, ಈ ಸಂಘಟನೆಯ ವಿಚಾರದಲ್ಲಿ ಎಲ್ಲರನ್ನೂ ಕೂಡ ಒಟ್ಟಾಗಿ ತೆಗೆದುಕೊಂಡು ಹೋಗುವಂತಹ ಕೆಲಸವನ್ನ ತಾವು ಮಾಡಬೇಕು. ಆಗ ಮಾತ್ರ ಈ ಜಿಲ್ಲೆಯಲ್ಲಿ ಯುವ ಕಾಂಗ್ರೆಸ್ ಅನ್ನ, ಯುವಕರನ್ನ ಈ ಪಕ್ಷಕ್ಕೆ ಕರೆತರುವಂತ, ಹೆಚ್ಚಿನ ರೀತಿಯಲ್ಲಿ ಕರೆತರುವಂತ ಕೆಲಸವನ್ನ ಮಾಡಬೇಕು.